Hello friends, welcome to my YouTube channel Asha's Plants and Flowers. ಇವತ್ತಿನ ವಿಡಿಯೋನಲ್ಲಿ ನಾನು ನಿಮಗೆ kalanchoe ಗಿಡದಲ್ಲಿ ಬೊಕೆ ಥರ ಹೂಗಳನ್ನು ಯಾವ ರೀತಿ ಪಡ್ಕೊಳ್ಬೋದು, ವಿಂಟರ್ನಲ್ಲಿ ಇದಕ್ಕೆ ಯಾವ ಒಂದು ಫರ್ಟಿಲೈಸರ್ ನಾವು ಕೊಡಬೇಕು, ಜೊತೆಗೆ ಇದನ್ನು ಪ್ರೊಪೊಗೇಷನ್ ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಡೋದ್ರ ಜೊತೆಗೆ ಎರಡು ವಾರಗಳ ಹಿಂದೆ ನಾನೊಂದು ಫರ್ಟಿಲೈಸರ್ ನಿಮಗೆ ಶೇರ್ ಮಾಡಿದ್ದೆ. ನೋಡಿಲ್ಲ ಅನ್ನೋರು ಖಂಡಿತ ನೋಡಿ. ಈ ವಿಡಿಯೋ ನೋಡಿದ ನಂತರ ನಿಮಗೆ ಆ ವಿಡಿಯೋ ನೋಡಲೇಬೇಕು ಅಂತ ಅನಿಸುತ್ತೆ. ಯಾಕೆ ಗೊತ್ತಾ? ಇವಾಗ ಏನು ಈ ಗಿಡಗಳು ಕಾಣಿಸ್ತಾ ಇದೆಯಲ್ಲ, ಇದರಲ್ಲಿ ಎರಡು ವಾರದ ನಂತರ ಯಾವ ರೀತಿ ಬ್ಲೂಮಿಂಗ್ ಆಗಿದೆ ಅನ್ನೋದನ್ನು ಮುಂದೆ ನಾನು ನಿಮಗೆ ವಿಡಿಯೋನಲ್ಲಿ ಕೂಡ ತೋರಿಸ್ತೀನಿ. ನೋಡಿ, ಇದು ಒಂದು ವರ್ಷದ ಹಿಂದಿನ ವಿಡಿಯೋ ಕ್ಲಿಪ್. kalanchoe ಗಿಡ ನನ್ನ ಹತ್ರ ಇಷ್ಟೇ ಇಷ್ಟಿತ್ತು. ಇದನ್ನು ನಾನು ಕಟಿಂಗ್ನಿಂದ ಗ್ರೋ ಮಾಡಿರೋದು. ಆದರೆ ಇದೇ ಒಂದು ಗಿಡವನ್ನು ನಾನು ಇವಾಗ ಒಂದು ಎಂಟರಿಂದ ಹತ್ತು ಗಿಡಗಳಾಗಿ ಪ್ರೊಪಗೇಟ್ ಮಾಡ್ಕೊಂಡಿದ್ದೀನಿ. ಅದು ಯಾವ ರೀತಿ ಅಂತಂದರೆ ಕಟಿಂಗ್ನಿಂದ ಹಾಗೂ ಎಲೆಯಿಂದ ಪ್ರೊಪಗೇಟ್ ಮಾಡ್ಕೊಂಡಿದ್ದೀನಿ. ಇದರ ತುಂಬ ಮೊಗ್ಗುಗಳು ಇವಾಗ ಒಂದು ಒಂದು ಸುಮಾರು ಒಂದು ಒಂದೂವರೆ ತಿಂಗಳ ಹಿಂದೆ ಈ ರೀತಿ ಈ ಗಿಡ ಇತ್ತು. ಇವಾಗ ಅದರ ಒಂದು ಗೆಟಪ್ಪನ್ನು ನೀವು ನೋಡಿದರೆ ಖಂಡಿತ ಶಾಕ್ ಆಗ್ತೀರಾ. ಅಷ್ಟೊಂದು ಇದರಲ್ಲಿ ಚೇಂಜಸ್ ಆಗಿಬಿಟ್ಟಿದೆ. ಇದರಲ್ಲಿ ಕೇವಲ ಒಂದೇ ಒಂದು ಗಿಡ ಇದೆ. ಒಂದು ಐದು ಇಂಚಿನ ಪಾಟ್ ಪಾಟಲ್ಲಿದೆ, ಇನ್ನೊಂದು ಏಳು ಇಂಚಿನ ಎಂಟಿನ್ ಏಳು ಎಂಟು ಇಂಚಿನ ಪಾಟಲ್ಲಿದೆ. ಇನ್ನೂ ಸುಮಾರು ಗಿಡಗಳಿವೆ, ಮೂರು ಇಂಚಿನ ಪಾಟ್, ನಾಲ್ಕು ಇಂಚಿನ ಪಾಟಲ್ಲಿದೆ. ಆದರೆ ಇವೆರಡೂ ಗಿಡಗಳಲ್ಲಿ ಎಷ್ಟು ಚೆನ್ನಾಗಿ ಗ್ರೋತ್ ಆಗಿದೆ. ಜೊತೆಗೆ ಇದರಲ್ಲಿ ಹೂಗಳನ್ನು ನೋಡಿದ ತಕ್ಷಣ ಇದರ ಮೇಲೆ ನಾವೇನಾದರೂ ಒಂದು ವೆಲ್ವೆಟ್ ಯಾವುದಾದ್ರೂ ಒಂದು ಕ್ಲಾತನ್ನು ಹಾಕಿದ್ದೀವ ಅಥವಾ ಯಾವುದಾದ್ರೂ ಒಂದು ಬೊಕೆಯನ್ನು ಇಟ್ಟಿದ್ದೀವ, ಆ ರೀತಿ ಇದರಲ್ಲಿ ಫ್ಲವರ್ಸ್ ಕಾಣಿಸ್ತಾ ಇದೆ. ಇದು ಯಾಕೆ ಈ ರೀತಿ ಆಯಿತು ಅಂತಂದರೆ, ನಾನು ನಿಮಗೆ ಒಂದು ವಿಡಿಯೋ ಶೋ ಶೇರ್ ಮಾಡಿದ್ದೆ, home made N P K ಮತ್ತು ಡಿ ಎ ಪಿ fertilizer ಅಂತ. ಆ ವಿಡಿಯೋನ ಖಂಡಿತ ಚೆಕ್ಔಟ್ ಮಾಡಿ. ಅದರಿಂದ ನನ್ನ ಗಿಡದಲ್ಲಿ ಇವಾಗ ನೆಕ್ಸ್ಟ್ ಬರೋ ಮುಂದೆ ಬರುವಂಥ ವಿಡಿಯೋನಲ್ಲಿ ನೀವು ನೋಡುವಂಥ ಹೂಗಳನ್ನು ನೋಡಿದರೆ ಖಂಡಿತ ನಿಮಗೆ ಅರ್ಥ ಆಗುತ್ತೆ. ಸೊ ಬನ್ನಿ ಮೇನ್ ಪಾಯಿಂಟಿಗೆ ಬರೋಣ. ಇಷ್ಟೊತ್ತಿಗಾಗಲೇ ನಿಮ್ಮ ಹತ್ರ ಇರುವಂಥ kalanchoe ಗಿಡದಲ್ಲಿ ಮೊಗ್ಗುಗಳು ಬರ್ತಾ ಇರ್ಬೋದು. ಬರೋದಕ್ಕೆ ಖಂಡಿತ ಇವಾಗ ಅವಕಾಶ ಇದೆ. ವೆದರ್ ತುಂಬ ಚೆನ್ನಾಗಿದೆ. ಈ ರೀತಿ ಬಡ್ಸ್ ಬರಬೇಕು, ಇದೇ ರೀತಿ ಫ್ಲವರಿಂಗ್ ಆಗಬೇಕು. ನೀವು ಚೆನ್ನಾಗಿ ಅದರ ಬಗ್ಗೆ ಕೇರ್ ತೊಗೊಂಡಿದ್ರೆ, ಕೆಲವೊಂದು ಟಿಪ್ಸನ್ನು ಫಾಲೋ ಮಾಡಿದರೆ, ಅದೇ ರೀತಿ ಆರ್ಗ್ಯಾನಿಕ್ ಫರ್ಟಿಲೈಸರ್ಸನ್ನು ನೀವು ಯೂಸ್ ಮಾಡಿದರೆ ಖಂಡಿತ ನಿಮ್ಮ ಗಿಡದಲ್ಲೂ ಕೂಡ ಈ ರೀತಿ ಫ್ಲವರ್ಸ್ ಬಂದೇ ಬಂದಿರುತ್ತೆ. ಒಂದು ವೇಳೆ ನಿಮ್ಮ ಗಿಡದಲ್ಲಿ ಈ ರೀತಿ ಏನಾದರೂ ಗ್ರೋತ್ ಆಗಿಲ್ಲ, ನೋಡಿ ಚಿಕ್ಕ ಪಾಟ್, ಇದರಲ್ಲೂ ಕೂಡ ತುಂಬ ಚೆನ್ನಾಗಿ ಇವಾಗ ಫ್ಲವರ್ಸ್ ಬರ್ತಾ ಇದೆ. ಈ ರೀತಿ ನಿಮ್ಮ ಗಿಡದಲ್ಲಿ ಫ್ಲವರ್ಸ್ ಬರ್ತಾ ಇಲ್ಲ, ಚೆನ್ನಾಗಿ ಗ್ರೋತ್ ಆಗ್ತಾ ಇಲ್ಲ ಅಂತಂದರೆ ಈ ವಿಡಿಯೋನಲ್ಲಿ ನಾನು ನಿಮಗೆ ಕೆಲವೊಂದು ಟಿಪ್ಸನ್ನು ಕೊಡ್ತೀನಿ. ಜೊತೆಗೆ ಮನೆಯಲ್ಲಿ ರೆಡಿ ಮಾಡ್ಕೊಳ್ಳುವಂಥ ಫರ್ಟಿಲೈಸರ್ ಕೂಡ ಶೇರ್ ಮಾಡ್ತೀನಿ. ನಿಮಗೆ ಟೈಮ್ ಇಲ್ಲ ಅಂತಂದರೆ ಮಾರ್ಕೆಟಿಂದ ಸಿಗುವಂಥ ಫರ್ಟಿಲೈಸರ್ಸ್ ಯಾವುದು ಈ ಗಿಡಕ್ಕೆ ನಾವು ಇವಾಗ ಫೀಡ್ ಮಾಡಬೇಕು ಅನ್ನೋದನ್ನು ಕೂಡ ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ನೋಡಿ, kalanchoe ಗಿಡ ಒಂದು ಸೆಕ್ಯುಲೆಂಟ್ ವೆರೈಟಿ ಆಗಿರೋದ್ರಿಂದ ಇದಕ್ಕೆ ಮಣ್ಣು ಒಳ್ಳೆಯ ವೆಲ್ ಡ್ರೈನ್ ಸಾಯಿಲ್ ಆಗಿರಬೇಕು. ಇದರಲ್ಲಿ ತುಂಬ ಹೊತ್ತು ನೀರು ಸ್ಟೋರ್ ಆಗಿರೋ ಹಾಗೆ ನೋಡ್ಕೊಳ್ಬೇಡಿ. ಇದರ ಮಣ್ಣು ಎಷ್ಟು ಲೂಸ್ ಆಗಿರುತ್ತೋ, ಎಷ್ಟು ಇದರ ಮಣ್ಣು ಸ್ಯಾಂಡಿ ಸಾಯಿಲ್ ಅಂತಂದರೆ ಮರಳು ಮಿಶ್ರಿತ ಮಣ್ಣಿರುತ್ತೋ ಅಷ್ಟು ಚೆನ್ನಾಗಿ ಇದರಲ್ಲಿ ನಿಮಗೆ ಫ್ಲವರ್ಸ್ ಬರುತ್ತೆ. ನೋಡಿ, ಪ್ರತಿಯೊಂದು ಗಿಡದಲ್ಲೂ ಈ ವೈಟ್ ಹಾಗೂ ಯೆಲ್ಲೋ ಮತ್ತೊಂದು ರಾಣಿ ಕಲರ್ ಅಂತಂದರೆ ಈ ಗುಲಾಬಿ ಬಣ್ಣದ kalanchoe ಗಿಡ ಸದ್ಯಕ್ಕೆ ನಾನು ಇದನ್ನು ಕಟಿಂಗ್ನಿಂದ ಗ್ರೋ ಮಾಡಿರೋದು. ಆದರೆ ಲಾಸ್ಟ್ ಇಯರ್ ಏನು ಪ್ಲಾಂಟ್ಸ್ ಇದೆಯಲ್ಲ ಅದರಲ್ಲಿ ಇವಾಗ ಫ್ಲವರ್ಸ್ ನನಗೆ ಹಂಡ್ರೆಡ್ ಪರ್ಸೆಂಟ್ ಸಿಗ್ತಾ ಇದೆ. ನೋಡಿ, ಈ ಒಂದು ಗಿಡಗಳಿಗೆ ನಾನು ಇವತ್ತು ಫೀಡ್ ಮಾಡೋದನ್ನು ತೋರಿಸ್ಕೊಡ್ತೀನಿ. ನೋಡಿ, ಕೆಲವೊಂದು ಟಿಪ್ಸನ್ನು ನೀವು ಇವಾಗ ಫಾಲೋ ಮಾಡಬೇಕಾಗುತ್ತೆ. kalanchoe ಗಿಡದಲ್ಲಿ ನೀರು ತುಂಬ ಹೊತ್ತು ಸ್ಟೋರ್ ಆಯಿತು ಅಂತಂದರೆ ಅಥವಾ ಮಳೆಯಲ್ಲಿ ಈ ಗಿಡಗಳನ್ನು ನೀವು ಇಟ್ಟಿದ್ರೆ ಈ ರೀತಿ ಗಿಡಗಳಲ್ಲಿ ಫಂಗಸ್ ಬರುತ್ತೆ, ಎಲೆಗಳು ಕೊಳೆಯುವಂಥ ಚಾನ್ಸಸ್ ಇರುತ್ತೆ.
ಈ ರೀತಿ ಎಲೆಗಳು ನಿಮ್ಮ ಗಿಡದಲ್ಲೂ ಇದ್ದರೆ ಇವುಗಳನ್ನು ಸಾಧ್ಯವಾದಷ್ಟು ಬೇಗ ರಿಮೂವ್ ಮಾಡಿ ತೆಗೆದಾಕ್ಬಿಡಿ. ಜೊತೆಗೆ ಮಳೆ ಏನಾದರೂ ಬರ್ತಾ ಇದ್ದರೆ ಮಳೆಯಿಂದ ಗಿಡಗಳನ್ನು ಸೇವ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್.
ಬನ್ನಿ, ಅದಕ್ಕೂ ಮುಂಚೆ ಯಾವ ಒಂದು ಫರ್ಟಿಲೈಸರನ್ನು ನಾವು ಇವಾಗ ಫೀಡ್ ಮಾಡಬೇಕು ಅನ್ನೋದನ್ನು ಮುಂಚೆ ನೋಡ್ಕೊಳ್ಳೋಣ. ನೋಡಿ, kalanchoe ಗಿಡಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಇದೊಂದು ಸೆಕ್ಯುಲೆಂಟ್ ವೆರೈಟಿ ಜೊತೆಗೆ ಹೆವಿ ಫ್ಲವರಿಂಗ್ ಮಾಡುವಂಥ ಒಂದು ಗಿಡ. ಇದಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಫಾಸ್ಫೋರಸ್. ಫಾಸ್ಫೋರಸ್ ಯಾವ ಗಿಡಕ್ಕೆ ನಾವು ಚೆನ್ನಾಗಿ ಫೀಡ್ ಮಾಡ್ತೀವಿ ಆ ಗಿಡದಲ್ಲಿ ನಮಗೆ ಖಂಡಿತ ಹೂಗಳು ಬಂದೇ ಬರುತ್ತೆ. ಅದರ ಜೊತೆಗೆ ನೈಟ್ರೋಜನ್. ನೈಟ್ರೋಜನ್ ಹಾಗೂ ಫಾಸ್ಫೋರಸ್ ಗಿಡಗಳಿಗೆ ಚೆನ್ನಾಗಿ ಸಿಕ್ಕರೆ ಫ್ಲವರಿಂಗ್ ಪ್ಲಾಂಟ್ ಏನಿದೆ ಅದಕ್ಕೆ ಆ್ಯಸಿಡಿಕ್ ಸಾಯಿಲ್ ಇಷ್ಟ ಇದೆ. ಸೊ ಹಾಗಾಗಿ ನೀವು ಆ್ಯಸಿಡಿಕ್ ಸಾಯಿಲನ್ನು ಮೇಂಟೈನ್ ಮಾಡೋದ್ರ ಜೊತೆಗೆ ಮನೆಯಲ್ಲೇ ಸಿಗುವಂಥ ನ್ಯಾಚುರಲ್ ಫಾಸ್ಫೋರಸ್ ಹಾಗೂ ನೈಟ್ರೋಜನ್ ರಿಚ್ ಫರ್ಟಿಲೈಸರ್ ಕೊಡೋದ್ರಿಂದ ನಿಮ್ಮ ಗಿಡಗಳಲ್ಲೂ ಕೂಡ ಈ ರೀತಿ ಫ್ಲವರ್ಸ್ ಬರೋದು ಖಂಡಿತ. ನೋಡಿ, ನಾನಿಲ್ಲಿ ಬಾಳೆಹಣ್ಣಿನ ಒಣಗಿರುವಂಥ ಪೌಡ್ರನ್ನು ತೊಗೊಂಡಿದ್ದೀನಿ. ಲಾಸ್ಟ್ ವೀಡಿಯೋನಲ್ಲಿ ನಾನು ಈ ಪೌಡ್ರನ್ನ ರೆಡಿ ಮಾಡ್ಕೊಳ್ಳೋದನ್ನು ಕೂಡ ತೋರಿಸಿದ್ದೀನಿ. ಅದನ್ನು ಕೂಡ ನಾನು ನಿಮಗೆ ನೋಡಿಲ್ಲ ಅನ್ನೋರಿಗೆ ಐ ಕಾರ್ಡಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಬೋದು. ಜೊತೆಗೆ ಫ್ರೆಶ್ ಟೀ ಪೌಡ್ರನ್ನ ತೊಗೊಳ್ತಾ ಇದ್ದೀನಿ. ಈ ಟೀ ಪೌಡ್ರ್ ಕೊಡೋದ್ರಿಂದ ಈ kalanchoe ಗಿಡದ ಎಲೆಗಳು ತುಂಬಾ ಹೆಲ್ದಿಯಾಗಿರುತ್ತೆ, ತುಂಬ ಡಾರ್ಕ್ ಗ್ರೀನ್ ಕಲರಲ್ಲಿ ಬರುತ್ತೆ. ಸೊ ಹಾಗಾಗಿ ಟೀ ಪೌಡರ್ ಹಾಗೂ ಬಾಳೆಹಣ್ಣಿನ ಸಿಪ್ಪೆಯ ಪೌಡ್ರ್ ಎರಡನ್ನೂ ನೀವು ಈ ಗಿಡಗಳಿಗೆ ಇವಾಗ ಫೀಡ್ ಮಾಡೋದ್ರಿಂದ ನಿಮ್ಮ ಗಿಡಗಳಲ್ಲಿ ಫ್ಲವರ್ಸ್ ಬರ್ತಾ ಇಲ್ಲ ಅಂತಂದರೆ ಈ ಫರ್ಟಿಲೈಸರ್ ಒಮ್ಮೆ ಕೊಟ್ಟು ನೋಡಿ, ಖಂಡಿತ ನಿಮ್ಮ ಗಿಡದಲ್ಲಿ ಫ್ಲವರ್ಸ್ ಬರುತ್ತೆ. ಜೊತೆಗೆ ಇದರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಕೂಡ ಇಲ್ಲ. ಆದರೆ ನಮ್ಮ ಹತ್ರ ಈ ಒಂದು ಪ್ರಿಪ್ರೇಷನ್ ಮಾಡೋಕ್ಕೆ ಸಾಧ್ಯ ಇಲ್ಲ, ಜೊತೆಗೆ ನಮಗೆ ಟೈಮ್ ಇಲ್ಲ, ನಮಗೆ ಫಾಸ್ಟ್ ರಿಸಲ್ಟ್ ಬೇಕು ಅಂತಂದರೆ ನೀವು ಅದರ ಬದಲಾಗಿ ಡಿ ಎ ಪಿ ಗ್ರ್ಯಾನ್ಯುವಲ್ಸನ್ನು ತೊಗೊಳ್ಬೋದು. ಇಲ್ಲ ಅಂತಂದರೆ N P K balance fertilizer ಕೂಡ ನೀವು ಇವಾಗ ಯೂಸ್ ಮಾಡ್ಕೊಳ್ಬೋದು. ಇದರಲ್ಲೂ ಕೂಡ ನೈಟ್ರೋಜನ್, ಫಾಸ್ಫರಸ್ ಮತ್ತು ಪೊಟ್ಯಾಷಿಯಮ್ ತುಂಬಾ ಇರೋದ್ರಿಂದ ಈ ಎನ್ ಪಿ ಕೆ ಏನು ಪೌಡ್ರ್ ಫಾರ್ಮ್ನಲ್ಲಿ ಬರುತ್ತಲ್ಲ, ಇದನ್ನು ನೀವು ಒಂದು ಸ್ಪೂನ್ನಷ್ಟು, ಅಂದರೆ ಒಂದು ಸ್ಪೂನ್ ಆಗಿರ್ಬೋದು, ಚಿಕ್ಕ ಗಿಡ ಇದ್ದರೆ ಒಂದು ಅರ್ಧ ಸ್ಪೂನ್ನಷ್ಟು ಅಥವಾ ಅರ್ಧ ಚಮಚದಷ್ಟು ನೀವು ಒಂದು ಲೀಟರ್ ನೀರಿನಲ್ಲಿ ಮಿಕ್ಸ್ ಮಾಡಿ ಡೈಲ್ಯೂಟ್ ಮಾಡಿ ನಿಮ್ಮ ಗಿಡದ ಸೈಜನ್ನು ನೋಡ್ಕೊಂಡ್ಬಿಟ್ಟು ಎಷ್ಟು ಬೇಕೋ ಅಷ್ಟು ನೀರಿನಲ್ಲಿ ಡೈಲ್ಯೂಟ್ ಮಾಡಿ ಗಿಡಕ್ಕೆ ಕೊಡೋದ್ರಿಂದ ಖಂಡಿತ ರಿಸಲ್ಟ್ ಚೆನ್ನಾಗಿ ಸಿಗುತ್ತೆ. ಆದರೆ ನನ್ನ ಪ್ರಕಾರ ಸಾಧ್ಯವಾದಷ್ಟು ಆರ್ಗ್ಯಾನಿಕ್ ಫರ್ಟಿಲೈಸರನ್ನು ಕೊಡಿ. ಇದೊಂದು ಸೀಸ್ನಲ್ ಪ್ಲಾಂಟ್ ಆಗಿರೋದ್ರಿಂದ ಇದಕ್ಕೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಲ್ಲ, ಜೊತೆಗೆ ಇದನ್ನು ಕೊಡೋದ್ರಿಂದ ಯಾವುದೇ ತೊಂದರೆ ಕೂಡ ಇಲ್ಲ. ಆದರೆ
ನಿಮ್ಮ ನಿಮ್ಮ ಹತ್ರ ಇದ್ದರೆ ಇದನ್ನು ಕೂಡ ನೀವು ಖಂಡಿತ ಕೊಡ್ಬೋದು. ಸೊ ಬನ್ನಿ, ಯಾವ ರೀತಿ ಒಂದು ಫರ್ಟಿಲೈಸರನ್ನು ನಾನು ಇವತ್ತು ಫೀಡ್ ಮಾಡ್ತಾ ಇದ್ದೀನಿ ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನು ನನ್ನ ಇದೊಂದು kalanchoe ಗಿಡ ಏನಿದೆಯಲ್ಲ, ಇದು ಏಳು ಇಂಚಿನ ಪಾಟಲ್ಲಿ ನಾನು ಹಾಕಿದ್ದೀನಿ. ಒಂದು ಪಾಟ್ನಲ್ಲಿ ಒಂದೇ ಗಿಡವನ್ನು ನಾನಿಲ್ಲಿ ನೆಟ್ಟಿದ್ದೀನಿ. ಇದರಲ್ಲಿ ಆಲ್ರೆಡಿ ನಾನು ಒಂದು ಸರಿ ಫ್ಲವರ್ಸನ್ನು ತೊಗೊಂಡಿದ್ದೀನಿ. ಇವಾಗ ಆ ಫ್ಲವರ್ಸ್ ಎಲ್ಲ ಮುಗಿದು ಹೋದ ನಂತರ ನಾನು ಇದಕ್ಕೆ ನೆಕ್ಸ್ಟ್ ಫೀಡಿಂಗ್ ಮಾಡ್ತಾ ಇದ್ದೀನಿ. ಒಂದು ಸ್ಪೂನ್ನಷ್ಟು ಬನಾನಾ ಪೀಲ್ ಫರ್ಟಿಲೈಸರನ್ನು ಹಾಕ್ತಾ ಇದ್ದೀನಿ. ನೋಡಿ, ಇವಾಗ ಇದರಲ್ಲಿ ಮೊಗ್ಗುಗಳು ನಿಮ್ಗೆ ಕಾಣಿಸ್ತಾ ಇರ್ಬೋದು. ಅದರ ಫೋಟೋ ಕೂಡ ನಾನು ನಿಮಗೆ ಮೇಲ್ಗಡೆ ತೋರಿಸ್ತೀನಿ, ಯಾವ ರೀತಿ ಮೊದಲು ಫರ್ಟ್ ಫ್ಲವರಿಂಗ್ ಬಂದಿತ್ತು, ನೆಕ್ಸ್ಟ್ ಅದನ್ನು ಫ್ಲವರಿಂಗ್ಗೆ ಯಾವ ರೀತಿ ರೆಡಿ ಮಾಡ್ಕೊಳ್ಬೇಕು ಅಂತ. ಹಾಫ್ ಸ್ಪೂನಷ್ಟು ಫೆಸ್ಟ್ ಫ್ರೆಶ್ ಟೀ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಯೂಸ್ ಮಾಡಿರುವಂಥ ಚಹಾ ಪುಡಿ ಏನಾದರೂ ಇದ್ದರೆ ನೀವು ಎರಡು ಸ್ಪೂನ್ನಷ್ಟು ಹಾಕ್ಕೊಳ್ಬೋದು. ಆದರೆ ಫ್ರೆಶ್ ಇದ್ದರೆ ಕೇವಲ ಅರ್ಧ ಸ್ಪೂನ್ನಷ್ಟು ಇದಕ್ಕೆ ಸಾಕಾಗತ್ತೆ. ಈ ರೀತಿ ಹಾಕಿ ಮಣ್ಣಿನಲ್ಲಿ ಮಾಯ್ಶ್ಚರ್ ಇದ್ದರೆ ನೀರನ್ನು ಹಾಕೋಕ್ಕೆ ಹೋಗಬೇಡಿ. ಇವಾಗ ವೆದರ್ ಸ್ವಲ್ಪ ಮಳೆ ವಾತಾವರಣ ಇರೋದ್ರಿಂದ ಆಲ್ರೆಡಿ ನನ್ನ ಪಾಟ್ನಲ್ಲಿ ಮಾಯ್ಶ್ಚರ್ ಇರೋದ್ರಿಂದ ಕೇವಲ ನಾನು ಫರ್ಟಿಲೈಸರ್ ಮಾಡಿ ಚೆನ್ನಾಗಿ ಮಣ್ಣಿನಲ್ಲಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನಿಮ್ಮ ಕಡೆ ಏನಾದರೂ ಮಳೆ ಇಲ್ಲ, ಮಣ್ಣು ಡ್ರೈ ಆಗಿದೆ ಅಂತಂದರೆ ನೀವು ಸ್ವಲ್ಪ ಇದಕ್ಕೆ ನೀರನ್ನು ಕೂಡ ಹಾಕ್ಕೊಳ್ಬೋದು. ನೋಡಿ, ಅದೇ ಫರ್ಟಿಲೈಸರನ್ನು ನಾನು ಈ ಹಳದಿ ಬಣ್ಣದ kalanchoe ಗಿಡಕ್ಕೂ ಕೂಡ ಹಾಕ್ತಾ ಇದ್ದೀನಿ. ಇದನ್ನು ಕೂಡ ನಾನು ಕಟಿಂಗ್ನಿಂದ ಗ್ರೋ ಮಾಡಿರೋದು. ತುಂಬ ಚೆನ್ನಾಗಿ ಇದರಲ್ಲಿ ಫ್ಲವರ್ಸ್ ಬಡ್ಸ್ ಬರ್ತಾ ಇದೆ. ಆದರೆ ನನಗಿದು ಇನ್ನೂ ಹೆಚ್ಚಾಗಿ ಗ್ರೋ ಆಗಬೇಕು ಅನ್ನೋ ಕಾರಣದಿಂದ ನಾನು ಇದಕ್ಕೆ ಫರ್ಟಿಲೈಸರ್ ಮಾಡ್ತಾ ಇದ್ದೀನಿ. ಇನ್ನೊಂದು ಪಾಯಿಂಟ್ ಏನು ಅಂತಂದರೆ, ಇದೊಂದು ಸಕ್ಯುಲೆಂಟ್ ವೆರೈಟಿ ಆಗಿರೋದ್ರಿಂದ ದಯವಿಟ್ಟು ಇದಕ್ಕೆ ಯಾವುದೇ ರೀತಿ ನೀರನ್ನು ಸ್ಪ್ರೇ ಮಾಡಬೇಡಿ. ಫ್ಲವರ್ಸ್ ಬಂದಾಗಂತೂ ಸ್ಪ್ರೇ ಯಾವುದೇ ರೀತಿಯ ಸ್ಪ್ರೇ ಮಾಡೋದಕ್ಕೆ ಹೋಗಲೇಬೇಡಿ. ಡಿ ಎ ಪಿ ಹಾಕೋದಾದರೆ ಸ್ವಲ್ಪ ಹೋಲ್ ಮಾಡಿ ಅದಕ್ಕೆ ಎಂಟರಿಂದ ಹತ್ತು ಗ್ರ್ಯಾನ್ಯುವಲ್ಸ್, ಮಿನಿಮಮ್ ಎಂಟರಿಂದ ಹತ್ತು ಗ್ರ್ಯಾನ್ಯುವಲ್ಸ್ ಸಾಕಾಗುತ್ತೆ. ಡಿ ಎ ಪಿ ಕಾಳುಗಳನ್ನು ನೀವು ಈ ರೀತಿ ಒಂದು ಹೋಲ್ ಮಾಡಿ ಅದರಲ್ಲಿ ಹಾಕಿ ಮತ್ತೆ ಮಣ್ಣಿನಿಂದ ಕವರ್ ಮಾಡಿ ವಾಟರಿಂಗ್ ಮಾಡಿ. ನೆಕ್ಸ್ಟ್ ಪಾಯಿಂಟ್, ಇದರಲ್ಲಿ ಹಾಳಾಗ್ತಿರುವಂಥ ಫಂಗಸ್ ಬಂದಿರುವಂಥ ಎಲೆಗಳನ್ನು ಸಾಧ್ಯವಾದಷ್ಟು ರಿಮೂವ್ ಮಾಡಿ ತೆಕ್ಕೊಂಡ್ಬಿಡಿ. ಮತ್ತೊಂದು ಪಾಯಿಂಟ್ ಏನು ಅಂತಂದರೆ, ಹೂ ಬಿಡುವಂಥ ಗಿಡಗಳಿಗೆ ಮಿನಿಮಮ್ ಆರರಿಂದ ಏಳು ಗಂಟೆಗಳ ಬಿಸಿಲು ಬೇಕೇ ಬೇಕು. ಇದು ಚಳಿಗಾಲದಲ್ಲಿ ಹೂ ಬಿಡುವಂಥ ಗಿಡ ಆಗಿರೋದ್ರಿಂದ, ಇವಾಗ ಬಿಸಿಲು ಕೂಡ ಕಡಿಮೆ ಇರೋದ್ರಿಂದ ಸಾಧ್ಯವಾದಷ್ಟು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬಿಸಿಲಿಗೆ ಇದನ್ನು ಇಟ್ಟರೆ ನಿಮ್ಮ ಗಿಡದಲ್ಲಿ ಈ ರೀತಿ ಬಂಚಸ್ನಲ್ಲಿ ಹೂ ಬರೋದು ಖಂಡಿತ. ಜೊತೆಗೆ ಬಿಸಿಲಿನಲ್ಲಿ ಇಡೋದ್ರಿಂದ ಇದರಲ್ಲಿ ಫಂಗಸ್ ಕೂಡ ಬರಲ್ಲ. ನೋಡಿ, ಪ್ರೊಪೊಗೇಷನ್ ಮಾಡ್ಕೊಳ್ಬೇಕು ಅಂತಂದರೆ ನೀವು ಸಾಧ್ಯವಾದಷ್ಟು ಚಿಕ್ಕ ಪಾಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದರಲ್ಲಿ ಕೊಕೋ ಪೀಟನ್ನು ಫಿಲ್ ಮಾಡ್ಕೊಂಡ್ಬಿಟ್ಟು ಅದರಲ್ಲಿ ನೀವು ಲೈಟಾಗಿ ಸ್ಪ್ರೇ ಮೂಲಕ ವಾಟರಿಂಗ್ ಮಾಡಿ ಅದರಲ್ಲಿ ನೀವು ಲೀಫನ್ನು ಹಾಕಿ ಹಾಕಿ ಕೂಡ ಪ್ರೊಪೊಗೇಟ್ ಮಾಡ್ಕೊಳ್ಬೋದು. ಇಲ್ಲ ಅಂತಂದರೆ ನಿಮಗೆ ಸ್ಟೆಮ್ ಸಿಕ್ಕರೆ ಒಂದು ಎರಡರಿಂದ ಮೂರು ಇಂಚಿನಷ್ಟು ಒಂದು ಬ್ರಾಂಚನ್ನು ಕಟ್ ಮಾಡ್ಕೊಂಡ್ಬಿಟ್ಟು ಅದರಿಂದ ಕೂಡ ನೀವು ಇದನ್ನು ಮತ್ತೆ ಮಲ್ಟಿಪ್ಲೈ ಮಾಡಿಕೊಂಡು ಗಿಡಗಳನ್ನು ಗ್ರೋ ಮಾಡ್ಕೊಳ್ಬೋದು. ನನ್ನ ಹತ್ರ ಆಲ್ರೆಡಿ ಇದರ ಗಿಡಗಳು ಸಾಕಷ್ಟು ಇರೋದ್ರಿಂದ ನಾನಿಲ್ಲಿ ಸ್ಟೆಮ್ಮನ್ನು ಕಟ್ ಮಾಡಿ ಹಾಕ್ತಾ ಇಲ್ಲ, ಕೇವಲ ಹೆಲ್ದಿ ಆಗಿರುವಂಥ ಎಲೆಗಳನ್ನು ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಕೋಕೋಪೀಟಲ್ಲಿ ನೆಡ್ತಾ ಇದ್ದೀನಿ.
ಇನ್ನೊಂದೇನು ಅಂತಂದರೆ, ಈ ರೀತಿ ಕಟಿಂಗ್ನಿಂದ ಗ್ರೋ ಮಾಡ್ತಿರ್ಬೇಕಾದ್ರೆ ಇದರಲ್ಲಿ ಮೇಂಟೈನ್ ಮಾಡಬೇಕು, ಮಾಯಿಶ್ಚರನ್ನು ಮೇಂಟೈನ್ ಮಾಡಬೇಕು, ಜೊತೆಗೆ ಓವರ್ ವಾಟ್ರಿಂಗ್ ಕೂಡ ಆಗಬಾರ್ದು. ನೋಡಿ, ಇದು ಗುಲಾಬಿ ಬಣ್ಣದ kalanchoe, ಇದರಲ್ಲಿ ಇವಾಗ ಜಸ್ಟ್ ಫ್ಲವರಿಂಗ್ ಸ್ಟಾರ್ಟ್ ಆಗ್ತಾ ಇದೆ. ಇದಕ್ಕೂ ಕೂಡ ನಾನು ಅದೇ ಒಂದು ಫರ್ಟಿಲೈಸರನ್ನು ಫೀಡ್ ಮಾಡಿದ್ದೀನಿ. ನೋಡೋಣ, ಇದರಲ್ಲಿ ಇವಾಗ ಇದರ ಸೀಸನ್ ಇರೋದ್ರಿಂದ ನೀವೀಗ ಇವಾಗ ಇದನ್ನು ಏನು ಮಾಡ್ಬೋದು, ಕಟಿಂಗ್ನಿಂದನೂ ಗ್ರೋ ಮಾಡ್ಕೊಳ್ಬೋದು, ಎಲೆಯಿಂದನೂ ಪ್ರೊಪಗೇಟ್ ನೀವು ಇವಾಗ ಮಾಡ್ಕೊಳ್ಬೋದು. ನೆಕ್ಸ್ಟ್ ಪಾಯಿಂಟ್, ನಿಮ್ಮ ಗಿಡದಲ್ಲಿ ಏನಾದರೂ ಫಂಗಸ್ ಬಂದಿದ್ದರೆ ನಿಮ್ಮ ಹತ್ರ ಫಂಗಿಸೈಡ್ ಇದ್ದರೆ ಫಂಗಿಸೈಡ್ ಯೂಸ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಅರ್ಶಿಣದ ಪುಡಿ ಇದ್ದರೆ ಅದನ್ನು ಕೂಡ ಒಂದು ಲೀಟರ್ ನೀರಿನಲ್ಲಿ ಡೈಲ್ಯೂಟ್ ಮಾಡಿ, ಫಂಗಿಸೈಡ್ ಇದ್ದರೆ ಅದನ್ನು ಕೂಡ ಒಂದು ಸ್ಪೂನ್ಗಿಂತ ಸ್ವಲ್ಪ ಕಡಿಮೆ ನೀರಿನಲ್ಲಿ ಡೈಲ್ಯೂಟ್ ಮಾಡಿ ಮಣ್ಣಿನಲ್ಲಿ ಹಾಕಬೇಕು. ಯಾವುದೇ ರೀತಿ ಗಿಡದ ಮೇಲೆ ಸ್ಪ್ರೇ ಮಾಡಬೇಡಿ. ಇದರಿಂದ ಬಂದಿರುವಂಥ ಫ್ಲವರ್ಸ್ ಲೈಫ್ ಸೈಕಲ್ ಏನಾಗುತ್ತೆ, ಕಡಿಮೆ ಆಗುತ್ತೆ. ಮೊ ಹೂಗಳಾಗಿರ್ಬೋದು, ಅರಳುತ್ತಿರುವಂಥ ಮೊಗ್ಗುಗಳಾಗಿರ್ಬೋದು ಹಾಳಾಗೋಗ್ಬಿಡತ್ತೆ. ಮೊಗ್ಗುಗಳು ಸ್ವಲ್ಪ ಸ್ವಲ್ಪ ಓಪನ್ ಆಗೋಕ್ಕೆ ಸ್ಟಾರ್ಟ್ ಆದಮೇಲೆ ಇದರಲ್ಲಿ ಯಾವುದೇ ರೀತಿ ಫರ್ಟಿಲೈಸರ್ ಮಾಡೋ ಅವಶ್ಯಕತೆ ಇಲ್ಲ. ಕಂಪ್ಲೀಟಾಗಿ ಕೇವಲ ಮೊಗ್ಗುಗಳು ಇದ್ದರೆ ಮಾತ್ರ ಫರ್ಟಿಲೈಸರ್ ಮಾಡಿ, ಮೊಗ್ಗುಗಳು ಬರದೇ ಇದ್ದರೆ ಫರ್ಟಿಲೈಸರ್ ಮಾಡಿ. ಆದರೆ ಹೂಗಳು ಅರಳೋದಕ್ಕೆ ಶುರು ಆದ ನಂತರ ಗಿಡಗಳಿಗೆ ಯಾವುದೇ ರೀತಿ ಫರ್ಟಿಲೈಸರ್ ಮಾಡೋದನ್ನು ಕಂಪ್ಲೀಟಾಗಿ ಅವಾಯ್ಡ್ ಮಾಡಿ. ನಿಮ್ಮ ಹತ್ರ ಇವಾಗ ಆಲ್ರೆಡಿ ಮತ್ತೆ ಫ್ಲವರ್ಸ್ ಬಂದು ಮತ್ತೆ ಫರ್ಟ್ ನಿಮಗೆ ಫ್ಲವರಿಂಗ್ ಬೇಕು ಅಂತಂದರೆ ಈ ಒಂದು ಫರ್ಟಿಲೈಸರನ್ನು ನೀವು ಯೂಸ್ ಮಾಡ್ಕೊಳ್ಬೋದು. ನೋಡಿ, ಇದು ಎರಡು ತಿಂಗಳ ಹಿಂದೆ ನನ್ನ kalanchoe, ಬಿಳಿ ಬಣ್ಣದ kalanchoe ಗಿಡದಲ್ಲಿ ಫ್ಲವರ್ಸ್ ಬಂದು ಇದು ಮುಗಿದು ಹೋಗಿತ್ತು. ಈ ಒಂದು ಗಿಡದಲ್ಲಿ ಮಿನಿಮಮ್ ಒಂದು ತಿಂಗಳವರೆಗೆ ಇದರಲ್ಲಿ ನೀವು ಚೆನ್ನಾಗಿ ಕೇರ್ ಮಾಡಿದ್ರೆ ಈ ರೀತಿ ಫ್ಲವರ್ಸ್ ನಿಮ್ಮ ಗಿಡದಲ್ಲಿ ಅರಳಿರುತ್ತೆ. ಆದರೆ ಇದರಲ್ಲಿ ನೀವು ಸ್ಪ್ರೇ ಮಾಡೋದಾಗಲಿ ಹೆಚ್ಚಿನ ಓವರ್ ವಾಟ್ರಿಂಗ್ ಮಾಡಿದ್ರೆ ನಿಮ್ಮ ಗಿಡದಲ್ಲಿರುವಂಥ ಹೂಗಳೇನಾಗುತ್ತೆ, ಬೇಗ ಹಾಳಾಗಿ ಹೋಗ್ಬಿಡುತ್ತೆ. ಚೆನ್ನಾಗಿ ಬಿಸಿಲಿನಲ್ಲಿಡಿ, ನೀರನ್ನು ಕಂಟ್ರೋಲ್ ಮಾಡಿ, ಜೊತೆಗೆ ಸಾಧ್ಯವಾದಷ್ಟು ಆರ್ಗ್ಯಾನಿಕ್ ಫರ್ಟಿಲೈಸರನ್ನು ನೀವು ಗಿಡಗಳಲ್ಲಿ ಯೂಸ್ ಮಾಡೋದ್ರಿಂದ ಈ ರೀತಿ ನೀವು ಫ್ಲವರ್ಸನ್ನು ಮತ್ತೆ ಮತ್ತೆ ಪಡ್ಕೊಳ್ಬೋದು. ಆದರೆ ಇದರಲ್ಲಿ ಫ್ಲವರ್ಸ್ ಬರೋದು ಕೇವಲ ಮಾರ್ಚ್ವರೆಗೆ ಮಾತ್ರ. ಆನಂತರ ತುಂಬ ಬಿಸಿಲು ಬಂದ ನಂತರ ಇದರಲ್ಲಿ ಫ್ಲವರಿಂಗ್ ನಿಂತು ಹೋಗ್ಬಿಡತ್ತೆ. ಇದೊಂದು ಪರ್ಮನೆಂಟ್ ಪ್ಲಾಂಟ್ ಆಗಿರೋದ್ರಿಂದ ಫ್ಲವರಿಂಗ್ ಮುಗಿದ್ರೂ ಕೂಡ ಈ ಗಿಡ ಯಾವುದೇ ರೀತಿ ಹಾಳಾಗಲ್ಲ. ಇದನ್ನು ನೀವು ಚೆನ್ನಾಗಿ ಬಿಸಿಲು ಹಾಗೂ ಮಳೆಯಿಂದ ಸೇವ್ ಮಾಡಿಟ್ಕೊಂಡ್ರೆ ಇದು ಮುಂದೆ ಮತ್ತೆ ಇದೇ ಸೀಸನ್ನಲ್ಲಿ ನಿಮಗೆ ಇದೇ ರೀತಿ ಫ್ಲವರ್ಸ್ ಖಂಡಿತ ಕೊಡುತ್ತೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಈ ವಿಡಿಯೋನಲ್ಲಿ ನಾನು ನಿಮಗೆ kalanchoe ಗಿಡದ ಕೇರ್ ಟಿಪ್ಸ್ ಹಾಗೂ ಹೋಮ್ ಮೇಡ್ ಫರ್ಟಿಲೈಸರ್ನ ಶೇರ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಯಾಕಂತಂದರೆ ಇದೇ ರೀತಿ ನಾನು ಫರ್ಟಿಲೈಸರ್ಸನ್ನು, ಪ್ಲಾಂಟ್ ಬೇಸ್ ಕೇರ್ ಟಿಪ್ಸನ್ನು ಶೇರ್ ಮಾಡ್ತಾನೆ ಇರ್ತೀನಿ. ಸೊ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡೋಣ. Thank you for watching. Bye, happy gardening.